ನಾನು ಬಂದೆ, ನಾನು ಮತ್ತೆ ಬಂದೆ, ನಿಮ್ಮ ಹಸ್ತದ ಶುಭ ಸುದ್ದಿಯ ಹೊತ್ತು ತಂದೆ. ನಿಮಗೆಲ್ಲರಿಗೂ Maniyat Times YouTube ಚಾನಲ್ಗೆ ಸ್ವಾಗತ. ಇಂದು ನಾನು ಮತ್ತೊಂದು ಮುಖ್ಯವಾದ ರೇಖೆಯ ಬಗ್ಗೆ ನಿಮ್ಮೊಂದಿಗೆ ಚರ್ಚೆ ಮಾಡಬೇಕೆಂದಿದ್ದೇನೆ. ಹಸ್ತರೇಖೆಯಲ್ಲಿ ಮುಖ್ಯವಾದ ರೇಖೆಗಳಲ್ಲಿ ಒಂದಾದ ವಿದ್ಯಾರೇಖೆಯ ಮಹತ್ವದ ವಿಚಾರಗಳನ್ನು ವಿವರಿಸುತ್ತೇನೆ. ಹಸ್ತದಲ್ಲಿನ ಚಿಹ್ನೆಗಳ ಬಗ್ಗೆ ತಿಳಿದುಕೊಳ್ಳುವುದು ಅತಿ ಮುಖ್ಯ. ಯಾಕೆಂದರೆ ಯಾವುದೇ ಚಿಹ್ನೆ ಮುಖ್ಯವಾದ ರೇಖೆಗಳ ಸಂಗಮದಿಂದ ಆಗುವಂಥದ್ದಲ್ಲ. ಚಿಹ್ನೆಗಳಿಗೆ ತನ್ನದೇ ಆದ ಕೆಲವು ಸೂಕ್ಷ್ಮ ರೇಖೆಗಳಿರುತ್ತದೆ ಎಂಬುದನ್ನು ಅನುಭವದಿಂದ ತಿಳಿದುಕೊಂಡರೆ ನೀವು ಉತ್ತಮ ಹಸ್ತರೇಖಾಶಾಸ್ತ್ರಜ್ಞರಾಗುತ್ತೀರಿ. ಅದನ್ನೆಲ್ಲ ತಿಳಿದುಕೊಂಡ ಮೇಲೆ ತಿಳಿಸಿ ಅದನ್ನೆಲ್ಲ ತಿಳಿಸಿಕೊಡುವುದೇ ಬಿ ಎಂ ಫ್ಯೂಚರಾಲಜಿ ರಿಸರ್ಚ್ ಸೆಂಟರ್ನವರ ಕೆಲಸ. ಇಂತಹ ಕಾರ್ಯಕ್ರಮಗಳನ್ನು ಇಷ್ಟಪಡುವ ನೀವು ಕೂಡಲೇ ಲೈಕ್ ಬಟನ್ ಒತ್ತಿ ನಿಮ್ಮ ಇಷ್ಟವನ್ನು ವ್ಯಕ್ತಪಡಿಸಿ. ಪೂರ್ತಿಯಾಗಿ ಈ ವಿಡಿಯೋವನ್ನು ನೋಡಿರಿ, ಹಾಗೆಯೇ ಶೇರ್ ಮಾಡಿ. ಜೊತೆಗೆ ನಿಮಗೆ ಎಲ್ಲ ವಿಡಿಯೋಗಳು ನೋಡಲೇಬೇಕು ಎಂಬ ಆಸೆ ಇದ್ದರೆ ಸಬ್ಸ್ಕ್ರೈಬ್ ಮಾಡದೇ ಇರುವವರು ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಕ್ಲಿಕ್ ಮಾಡಿ. ಎಲ್ಲ ಕಾರ್ಯಕ್ರಮಗಳು ನೋಟಿಫಿಕೇಷನ್ ಮೂಲಕ ನಿಮ್ಮ ಮೊಬೈಲ್ಗೆ ಬರುತ್ತದೆ, ಯಾವ ವಿಡಿಯೋವೂ ಮಿಸ್ ಆಗಲ್ಲ ಎಂದು ಹೇಳುತ್ತಾ ಇಂದಿನ ವಿಷಯಕ್ಕೆ ಬರುತ್ತೇನೆ. ಇಂದಿನ ವಿಷಯಕ್ಕೆ ಬರುತ್ತೇನೆ. ಅಂದರೆ ನೀವು ಪ್ರತಿಯೊಂದು ವಿಷಯವನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ಮಾತ್ರ ನೀವು ಉತ್ತಮ ಹಸ್ತರೇಖಾಶಾಸ್ತ್ರಜ್ಞರಾಗಿ ಬೆಳೆಯಲು ಸಾಧ್ಯ. ಹಸ್ತದಲ್ಲಿ ವಿದ್ಯಾರೇಖೆ ವಿದ್ಯಾರೇಖೆ ಈ ಗುರುಮಂಡಲ ಮತ್ತು ಗುರುರೇಖೆ, ಈ ಗುರುಮಂಡಲ ಮತ್ತು ಅಂದರೆ ಗುರುಪರ್ವ ಮತ್ತು ಮಂಗಳ ಎರಡು, ಮಂಗಳ ಎರಡರ ಮಧ್ಯೆಯಿಂದ ಹೊರಡುವುದೇ, ಎರಡರಿಂದ ಹೊರಡುವುದೇ ವಿದ್ಯಾರೇಖೆ. ಅದು ಮಂಗಳ ರೇಖೆಯಲ್ಲಿ ಮಂಗಳ ಒಂದರಲ್ಲಿ ಕೊನೆಯಾಗುತ್ತದೆ. ಆ ಜಾಗದಲ್ಲಿರುವ ಚಿಹ್ನೆಗಳಿಗೆ ಅನುಗುಣವಾಗಿ ಅವುಗಳಿಂದಾಗುವ ಉತ್ತಮ ಫಲಗಳ ಬಗ್ಗೆ ತಿಳಿಯುವ ಮೊದಲು ಹಸ್ತವನ್ನು ಒಮ್ಮೆ ಪರಿಶೀಲಿಸಿ. ಹಸ್ತವನ್ನು ನೀವು ಒಮ್ಮೆ ಪರಿಶೀಲಿಸಬೇಕು. ನಾನು ಮೊದಲೇ ಹೇಳಿದಂಗೆ ಗುರುಪರ್ವದ ಕೆಳಗಿಂದ ಮತ್ತು ಮಂಗಳಪರ್ವ ಎರಡರ ಮಧ್ಯದ ಮೇಲಿಂದ ಹೊರಡುವ ರೇಖೆ ಗುರುಮ ಜ್ಞಾನರೇಖೆ. ಹಾಗೆಯೇ ಜ್ಞಾನರೇಖೆ ಈ ಆಯುಷ ರೇಖೆಯ ಮಧ್ಯೆ, ಆಯುಷ ರೇಖೆ ಒಟ್ಟಿಗೆ ಹೊರಡುವುದು ಸಾಮಾನ್ಯವಾದದ್ದು. ಆಯುಷ ರೇಖೆ ಮತ್ತು ವಿದ್ಯಾರೇಖೆ ಒಟ್ಟಿಗೆ ಹೊರಡುವುದು ಸಾಮಾನ್ಯವಾದದ್ದು.
ಜ್ಞಾನರೇಖೆ ಇದರಲ್ಲಿ ಬೇರೆ ಬೇರೆ ರೀತಿಯಲ್ಲೂ ಮೂಡುವುದುಂಟು. ಆದರೆ ಈ ರೇಖೆ ಹೀಗೇನೇ ಇರಬೇಕಂತೇನಿಲ್ಲ. ಕೆಲವರಲ್ಲಿ ಇಲ್ಲಿ ಮಾತ್ರ ಕಾಣಿಸುತ್ತೆ, ಕೆಲವರಲ್ಲಿ ಹೃದಯ ರೇಖೆ ಜೊತೆಯಲ್ಲೇ ಇರುತ್ತದೆ, ಮತ್ತು ಕೆಲವರಲ್ಲಿ ಇದು ತುಂಬ ಅಪರೂಪವಾದದ್ದು ಆಯುಷ ರೇಖೆಯ ಕೆಳಗಿಂದ ಹೊರಡುವುದು. ಆಯುಷ ರೇಖೆಯಿಂದ ಮೇಲಿಂದ ಹೊರಡ್ಬೋದು, ಆಯುಷ ರೇಖೆ ಜೊತೆಗೆ ಹೊರಡ್ಬೋದು, ಆಯುಷ ರೇಖೆ ಕೆಳಗಿಂದ ಹೊರಡ್ಬೋದು. ಹೀಗೆ ಈ ಜ್ಞಾನರೇಖೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಜ್ಞಾನ, ಈ ಜ್ಞಾನರೇಖೆಯಿಂದ ನಾವೇನು ತಿಳಿಬೋದು? ವಿದ್ಯಾರೇಖೆಯಿಂದ ಪ್ರತಿಯೊಬ್ಬ ವ್ಯಕ್ತಿಯ ಜ್ಞಾನ ತಿಳಿವಳಿಕೆ, ಧನ ಸಂಪಾದನೆಯ ಶಕ್ತಿ ಹಾಗೂ ವ್ಯವಹಾರದ ಜಾಣ್ಮೆಯನ್ನು ಸೂಚಿಸುವ ಒಂದು ಮುಖ್ಯವಾದ ರೇಖೆ. ಆದರೆ ಈ ರೇಖೆ ಎಲ್ಲಿ ಕೊನೆಯಾಗುತ್ತದೆ ಮತ್ತು ಆ ಜಾಗದಲ್ಲಿ ಇರುವ ಬೇರೆ ಬೇರೆ ಚಿಹ್ನೆಗಳ ಅನುಗುಣವಾಗಿ ಅವುಗಳಿಂದಾಗುವ ಉತ್ತಮ ಫಲಗಳ ಬಗ್ಗೆ ತಿಳಿಯುವ ಮೊದಲು ಹಸ್ತವನ್ನು ಒಮ್ಮೆ ಪರಿಶೀಲಿಸಿ. ನಿಮ್ಮ ಹಸ್ತವನ್ನು ಈ ರೀತಿ ಪರಿಶೀಲಿಸಿ ನೋಡಿ, ಸೂಕ್ಷ್ಮವಾಗಿ ನೋಡಿ. ಎಲ್ಲಿದು ನೋಡು, ಇದು ವಿದ್ಯಾರೇಖೆ, ಇದು ಆಯುಷ ರೇಖೆ, ಇದು ಗುರುಪರ್ವ, ಇದು ಶು ಮಂಗಳ ಎರಡು, ಇದು ಇಲ್ಲಿ ಕೊನೆಗೊಂಡಿದೆ, ಇಲ್ಲಿವರೆಗೆ ಕೊನೆಗೊಂಡಿದೆ. ಅಂದರೆ ಮಂಗಳದಲ್ಲಿ ಕೊನೆಗೊಂಡಿದೆ, ಮಂಗಳ ಒಂದರಲ್ಲಿ ಕೊನೆಗೊಂಡಿದೆ. ಈಗ ನಿಮ್ಮ ಹಸ್ತವನ್ನು ನೀವು ಹಾಗೆ ಪರಿಶೀಲಿಸಿ ನೋಡಿ. ವಿದ್ಯಾರೇಖೆ ಮಂಗಳಪರ್ವ ಒಂದರಲ್ಲಿ ಕೊನೆಗೊಂಡಿದ್ದರೆ, ಒಂದರಲ್ಲಿ ಇಲ್ಲಿ ಕೊನೆಗೊಂಡಿದ್ದರೆ ಅವರು ಉತ್ತಮ ವ್ಯವಹಾರಿಗಳಿದ್ದು ಅವರಿಗೆ ವ್ಯವಹಾರದಿಂದ ಹೇರಳ ಧನ ಪ್ರಾಪ್ತಿಯಾಗುತ್ತದೆ. ಅವರು ಮನಸ್ಸಿಗೆ ಒಪ್ಪುವಂತಹ ವ್ಯವಹಾರ ಆರಂಭಿಸಿದರೆ ಧನದೊಂದಿಗೆ ಕೀರ್ತಿಯು ಅವರಿಗೆ ಲಭಿಸುತ್ತದೆ. ವಿದ್ಯಾರೇಖೆ ಹಸ್ತದ ಮಧ್ಯದಲ್ಲಿಯೇ ನಿಂತು, ಹಸ್ತದ ಮಧ್ಯದಲ್ಲಿ ಇಲ್ಲಿವರೆಗೆ ಬಂದು ಇಲ್ಲೇ ನಿಂತು ಹೋಗಿದ್ದರೆ, ಇಲ್ಲೇ ನಿಂತು ಹೋಗಿದ್ದರೆ ಅವರು ನಿಂತು ಹೋಗಿದ್ದರೆ ಅವರು ವಿಚಾರ ವಿಚಾರವಾದಿಗಳು. ಯಾವುದೇ ವಿಷಯದ ಬಗ್ಗೆ ಬೇರೆಯವರು ಹೇಳಿದ್ದನ್ನು ಅವರು ಸುಮ್ಮನೆ ಒಪ್ಪಲಾರರು. ಆ ಬಗ್ಗೆ ವಾದ ಮಾಡುತ್ತಾರೆ. ತನ್ನ ಮಾತಿಗೆ ಅಂಟಿಕೊಂಡು ತಾನು ಹೇಳಿದ್ದೇ ಸರಿ ಎಂದು ವಾದಿಸುತ್ತಾರೆ. ಅವರ ಇಂತಹ ನಡವಳಿಕೆಯಿಂದಾಗಿ ಹೆಚ್ಚಿನ ಜನರು ಅವರನ್ನು ದ್ವೇಷಿಸುತ್ತಾರೆ. ಆದುದರಿಂದ ಇವರಿಗೆ ಸ್ನೇಹಿತರ ಸಂಖ್ಯೆ ವಿರಳವಾಗಿರುತ್ತದೆ. ಜನರ ವಿರೋಧ ಕಟ್ಟಿಕೊಂಡು ಅಹಂಕಾರಿ ಎಂದು ಕರೆಸಿಕೊಳ್ಳುತ್ತಾರೆ. ಎಲ್ಲಿ ಈ ರೇಖೆ ಇಲ್ಲಿಯವರೆಗೆ ಮಾತ್ರ ಬಂದಿದ್ದರೆ ಮತ್ತೆಲ್ಲಿಗೂ ಹೋಗದೆ ಅಲ್ಲಿಗೆ ಮಾಯವಾಗಿದ್ದರೆ. ವಿದ್ಯಾರೇಖೆಯು ಚಂದ್ರಮಂಡಲ ಅವದಲ್ಲಿ ಕೊನೆಗೊಂಡಿದ್ದರೆ, ಇದು ಹೀಗೆ ಬಂದು ಹೀಗೆ ಬಂದು ಇಲ್ಲಿ ಕೊನೆಗೊಂಡಿದ್ದರೆ, ಅಂದರೆ ಇದು ಇಲ್ಲಿ ಕೊನೆಗೊಂಡಿದ್ದರೆ ಕೊನೆಗೊಂಡಿದ್ದರೆ ಕಲೆ, ಪ್ರವಾಸ, ಸಾಹಿತ್ಯ, ನಟನೆ ಮುಂತಾದ ಪ್ರತಿಭೆ ಹೊಂದಿರುತ್ತಾರೆ. ಚಂದ್ರಮಂಡಲದಲ್ಲಿ ಒಂದು ನಕ್ಷತ್ರ ಚಿಹ್ನೆಯನ್ನು ಇರುವವರು ಕಲೆಯಲ್ಲಿ ಕೀರ್ತಿವಂತರಾಗುತ್ತಾರೆ. ಇಲ್ಲಿ ಒಂದು ನಕ್ಷತ್ರ ಚಿಹ್ನೆ ಇದ್ದರೆ ಇವರು ಕಲೆಯಲ್ಲಿ ಕೀರ್ತಿವಂತರಾಗಿ ಹರಿಯುತ್ತಾರೆ. ವಿದ್ಯಾರೇಖೆಯ ಒಂದು ಶಾಖಾರೇಖೆ ಸೂರ್ಯಮಂಡಲ ಸೂರ್ಯಮಂಡಲದ ಕಡೆ ಹೋಗಿದ್ದರೆ ಸೂರ್ಯಮಂಡಲದ ಕಡೆ ಹೋಗಿದ್ದರೆ ಹಿಂಗೆ ಒಂದು ಸೂರ್ಯಮಂಡಲದ ಕಡೆ ಹೋಗಿದ್ದರೆ ಅವರು ಅವರು ಚಿತ್ರಕಲೆಯಲ್ಲಿ ಪ್ರತಿಭೆ ಬೆಳೆಸಿಕೊಳ್ಳುತ್ತಾರೆ. ಸೂರ್ಯಮಂಡಲದಲ್ಲಿ ನಕ್ಷತ್ರವೂ ಇದ್ದರೆ, ಇಲ್ಲಿ ಒಂದು ನಕ್ಷತ್ರ ಚಿಹ್ನೆ ಇದ್ದರೆ, ಈ ಒಂದು ರೇಖೆ ಹೀಗೆ ಹೋಗಿದ್ದರೆ ಅವರು ಚಿತ್ರ ಚಿತ್ರರಚನೆ ಕಲೆಯಲ್ಲಿ ಪ್ರಸಿದ್ಧರಾಗಿ ಕಲಾವಿದರಾಗಿ ಹೆಸರು ಮಾಡುತ್ತಾರೆ. ಚಿತ್ರಕಲೆ, ಶಿಲ್ಪಕಲೆ ಹೀಗೆ ಹಲವು ಕಲೆಗಳಲ್ಲಿ ಅವರು ತಮ್ಮ ಪ್ರತಿಭೆಯನ್ನು ತೋರಿಸುತ್ತಾರೆ. ಆದುದರಿಂದ ಶ್ರಮ ಮತ್ತು ಪ್ರಯತ್ನ ಎಲ್ಲದಕ್ಕೂ ಎಲ್ಲ ಇದಕ್ಕೂ ಅವಕಾಶ ಕೊಡು ಮಾಡಿಕೊಡುತ್ತದೆ. ಯಾರೇ ಒಂದು ಸೂಚನೆ ಇದೆ ಅಂತ ಹೇಳಿ ಸುಮ್ಮನೆ ಇದ್ದು ಬಿಟ್ಟರೆ ಆಗೋದಿಲ್ಲ. ಅವರು ಶ್ರಮ ಪಡಬೇಕು, ಅದನ್ನು ಕಲಿಯೋಕ್ಕೆ ಪ್ರಯತ್ನ ಪಡಬೇಕು. ಆಗ ಪ್ರಯತ್ನ ಮತ್ತು ಅಭ್ಯಾಸದಿಂದಲೇ ಅವರು ಹೆಸರು ಮಾಡ್ತಾರೆ ಹೊರತು ನನ್ನ ಕೈಯಲ್ಲಿ ಈ ಸೂಚನೆ ಇದೆ, ನಾನು ಏನು ಮಾಡಬೇಕಾಗಿಲ್ಲ ಅಂತ ಇದ್ದರೆ ಯಾರಿಗೂ ಇದು ಒಲಿಯುವುದಿಲ್ಲ. ವಿದ್ಯಾರೇಖೆಯು ವಿದ್ಯಾರೇಖೆಯ ಒಂದು ಶಾಖಾರೇಖೆ ವಿದ್ಯಾರೇಖೆಯ ಒಂದು ಶಾಖಾರೇಖೆ ಶನಿಮಂಡಲದಲ್ಲಿ ಹೋಗಿದ್ದರೆ ಅವರು ಪ್ರಸಿದ್ಧ ಡಾಕ್ಟರ್ ಆಗುತ್ತಾರೆ. ಶನಿಮಂಡಲಕ್ಕೆ ಇಲ್ಲಿ ಹೋಗಿದ್ದರೆ ಅವರು ಪ್ರಸಿದ್ಧ ಡಾಕ್ಟರ್ ಆಗುತ್ತಾರೆ. ಅಥವಾ ಅಥವಾ ಕಾಯಿಲೆಗಳನ್ನು ಗುಣಪಡಿಸುವಂತಹ, ದೈಹಿಕ ಆರೋಗ್ಯವನ್ನು ಮಾ ಕೊಡಿಸುವಂತಹ ಪ್ರಸಿದ್ಧ ವ್ಯಕ್ತಿಯಾಗುತ್ತಾರೆ. ಅವರು ಹಸ್ತರೇಖಾಶಾಸ್ತ್ರಜ್ಞರಾಗಬಹುದು, ಹಿಪ್ನೋಟಿಸಮ್ ಹಿಪ್ನೋಟಿಸಮ್ ಮಾಂತ್ರಿಕ ವಿದ್ಯೆಗಳಲ್ಲಿ ಪರಿಣಿತರಾಗುವಂಥ ವ್ಯಕ್ತಿಗಳಲ್ಲೂ ಇಂತಹ ಇದನ್ನು ಕಂಡುಹಿಡಬಹುದು. ಅವರು ಹೆಚ್ಚಿನ ಹಣವನ್ನು ಇಂತಹ ವಿದ್ಯೆಗಳಿಂದ ಸಂಪಾದನೆ ಮಾಡಿ ಪ್ರಸಿದ್ಧ ವ್ಯಕ್ತಿಗಳಾಗುತ್ತಾರೆ. ಶನಿಮಂಡಲದಲ್ಲಿ ತ್ರಿಕೋಣಾಕೃತಿ ತ್ರಿಕೋಣ ಆಕೃತಿ ಇಂಥ ಒಂದು ತ್ರಿಕೋಣಾಕೃತಿ ಇದ್ದರೆ ಅವರು ಸೂಕ್ಷ್ಮವಾಗಿ ಪರಿಶೀಲಿಸಬೇಕು. ಆಗಿದ್ದರೆ ಅವರು ಈ ವಿದ್ಯೆಗಳಲ್ಲಿ, ಯಾವ ವಿದ್ಯೆಗಳಲ್ಲಿ? ಮಾಂತ್ರಿಕ ವಿದ್ಯೆ, ಹಿಪ್ನೋಟಿಸಮ್ ಮತ್ತು ಶಾಸ್ತ್ರ, ಹಸ್ತರೇಖಾ ಶಾಸ್ತ್ರದಲ್ಲಿ ನಿಪುಣರಾಗುತ್ತಾರೆ. ಅದರಿಂದ ಹಣವನ್ನು ಸಂಪಾದನೆ. ಈ ಒಂದು ಗುರುಪರ್ವದ ಕಡೆ ಹೋಗಿದ್ದರೆ, ಒಂದು ರೇಖೆ ಗುರುಪರ್ವದ ಕಡೆ ಹೋಗಿದ್ದರೆ, ಗುರುಪರ್ವದ ಕಡೆ ಸಾಗಿದ್ದರೆ ಅವರು ಪ್ರಸಿದ್ಧ ರಾಜಕೀಯ ನಾಯಕರಾಗುತ್ತಾರೆ. ಗುರುಮಂಡಲದಲ್ಲಿ ತ್ರಿಕೋಣಾಕೃತಿ ಇದ್ದಿದ್ದರೆ ಇದ್ದರೆ ತ್ರಿಕೋಣಾಕೃತಿ, ಅಲ್ಲಿ ಒಂದು ತ್ರಿಕೋಣಾಕೃತಿ ಇದ್ದರೆ ಅವರು ರಾಜಕೀಯದಲ್ಲಿ ಉನ್ನತ ಅಧಿಕಾರ ಸ್ಥಾನವನ್ನು ಪಡೆಯುತ್ತಾರೆ.
ನಕ್ಷತ್ರ ಚಿಹ್ನೆ ಇದ್ದರೆ ಅಥವಾ ನಕ್ಷತ್ರ ಚಿಹ್ನೆ ಇದ್ದರೆ ಅವರು ದೊಡ್ಡ ಉನ್ನತ ಅಧಿಕಾರಿಗಳಾಗಿ, I A S, K A S ಅಧಿಕಾರಿಗಳಾಗಿ ಒಳ್ಳೆ ಹೆಸರು ಮಾಡುತ್ತಾರೆ, ಜನಪ್ರಿಯ ವ್ಯಕ್ತಿಗಳಾಗುತ್ತಾರೆ. ಬುಧಮಂಡಲದ ಕಡೆ ಹೋಗಿದ್ದರೆ, ಇದು ಬುಧಮಂಡಲ ಕಡೆ ಈ ರೇಖೆ ಒಂದು ರೇಖೆ ಹೋಗಿದ್ದರೆ ಅವರು ಕಲೆಯನ್ನು ವ್ಯವಹಾರಕ್ಕಾಗಿ ಬಳಸುತ್ತಾರೆ. ಸಿನಿಮಾ ತಯಾ ತಯಾರಿಸಿ ದುಡ್ಡು ಮಾಡುವವರು, ಸಿನಿಮಾದಿಂದ ಅಂಥ ಕಲೆಗಳನ್ನು, ಸಿನಿಮಾ, ನಾಟಕ ಇಂಥ ಕಲೆಗಳಲ್ಲಿ ಅವರು ಹಣವನ್ನಾಗಿ ಪರಿವರ್ತಿಸುತ್ತಾರೆ. ಅವರ ಪ್ರತಿಯೊಂದು ವ್ಯವಹಾರವೂ ಹಣಕ್ಕಾಗಿಯೇ ಇರುತ್ತೆ ಹೊರತು ಕಲೆಗಾಗಿರುವುದಿಲ್ಲ. ಅವರ ಕಲೆಗಳಿಂದಲೇ ಅವರು ಜೀವನ ಮಾಡುತ್ತಾರೆ. ಅದು ಹಣ ತರುವ ವ್ಯವಹಾರವಾಗಿರುತ್ತೆ. ಸಿನಿಮಾ, ನಾಟಕ ಮುಂತಾದ ಮುಂತಾದ ಕಲೆಗಳಿಂದ ಹಣ ಸಂಪಾದನೆ ಮಾಡುವ ಕಾಯಕ ಹಿಡಿದ ಅವರ ಕೈಗಳಲ್ಲಿ ಈ ರೀತಿ ಕಾಣಿಸುತ್ತದೆ. ಬುಧಮಂಡಲದಲ್ಲಿ ನಕ್ಷತ್ರ ಚಿಹ್ನೆ ಇದ್ದರೆ ಕಲೆಯ ವ್ಯವಹಾರದಿಂದ, ನಕ್ಷತ್ರ ಚಿಹ್ನೆ ಇದ್ದರೆ ಅವರು ಕಲೆಯ ವ್ಯವಹಾರದಿಂದ ಹೆಚ್ಚಿನ ಪ್ರಸಿದ್ಧಿಯನ್ನು ಪಡೆಯುತ್ತಾರೆ. ಹೀಗೆ ಇದು ಸಾಮಾನ್ಯವಾದ ಕೈಗಳಲ್ಲಿ ಕಾಣುವಂತಹ ಇಂತಹ ಚಿಹ್ನೆಗಳು ಮತ್ತು ರೇಖೆಗಳು ಅವರ ಜ್ಞಾನ ರೇಖೆಯಿಂದ ಅವರು ಪಡೆಯಬಹುದಾದ ಪ್ರಸಿದ್ಧಿ ಮತ್ತು ಅವರು ತಮ್ಮ ಜೀವನದಲ್ಲಿ ಸಾಗಿಸಬಹುದಾದ ಹೆಚ್ಚಿನ ವಿದ್ಯೆಯನ್ನು ತೋರಿಸುತ್ತದೆ. ಅವರಲ್ಲಿ ಪ್ರಯತ್ನ ಮತ್ತು ಶ್ರಮ ಇದ್ದರೆ ಮಾತ್ರ ಅವರು ತಮ್ಮ ಕೈಯಲ್ಲಿರುವ ಇಂತಹ ಫಲಗಳನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಇಲ್ಲದಿದ್ದರೆ ಅವರು ನಿರಾಶರಾಗಬೇಕಾಗುತ್ತದೆ. ಹಾಗೆಯೇ ಈ ಕಾರ್ಯಕ್ರಮ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನೂ ಮೊಬ ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಎನ್ನುತ್ತಾ ಮುಂದೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮದ ನಿಮ್ಮೊಂದಿಗೆ ಬರುತ್ತೇನೆ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ವಂದನೆಗಳು.